ಹಲೋ ನಮಸ್ಕಾರ, ನಾನು ನಿಮ್ಮ DVG Voice Kariyappa. ಗ್ರಾಮ ಪಂಚಾಯಿತಿಗಳ ಎಲೆಕ್ಷನ್, 5,000 ಗ್ರಾಮ ಪಂಚಾಯಿತಿಗಳಿಗೆ ಒಂದೇ ಬಾರಿ ಎಲೆಕ್ಷನ್ ನಡೀಬೇಕು ಅಂತ ಪ್ರಿಯಾಂಕ್ ಖರ್ಗೆ ಅವರು ಆದೇಶ ಮಾಡಿದ್ದಾರೆ. ಇದು ಕರ್ನಾಟಕದಲ್ಲಿರ್ತಕ್ಕಂಥ ಕನ್ನಡಿಗರಿಗೆ ಬಹಳ ಅತ್ಯುನ್ನತವಾಗಿ ಮತಗಳನ್ನು ಚಲಾಯಿಸಿ, 100% ಮತ ಹಾಕಿ, ವಿದ್ಯಾವಂತರಿಗಾಕಿ, ಬುದ್ಧಿವಂತರಿಗಾಕಿ, ಅವರ ಸೀನಿಯಾರಿಟಿ, ಅವರ ವಯಸ್ಸು, ಅವರ ಆಸ್ತಿ, ಅವರ ಅಂತಸ್ತು ನೋಡಿ ಹಾಕಬೇಡಿ. ಒಬ್ಬ ಬಡವರ ಮನೆ ಹುಡುಗನಾದರೂ ಪರವಾಗಿಲ್ಲ, ಅವನು ಸಮಾಜದ ಬಗ್ಗೆ ಕಾಳಜಿ ಇರಬೇಕು, ಅಂಥ ವ್ಯಕ್ತಿಗೆ ಮತವನ್ನು ಹಾಕಿ. ಗ್ರಾಮ ಪಂಚಾಯಿತಿಯಿಂದ ಸ್ಟಾರ್ಟ್ ಮಾಡಿಕೊಂಡಿದ್ದು ಡೆಲ್ಲಿ ಮಟ್ಟಕ್ಕೆ ಹೋಗಿ ಕೂರ್ತಾನೆ ಆ ವ್ಯಕ್ತಿ ಅಂತ ಹೇಳಿದ್ರೆ, ಆ ವ್ಯಕ್ತಿಗೆ ಸಮಾಜ ಬದಲಾವಣೆಯ ಕಡೆ ಆಸೆ ಇರಬೇಕು. ಒಬ್ಬ ಹೋರಾಟಗಾರರಾಗಿರಲಿ, ಒಬ್ಬ ಅಧಿಕಾರಿ ರಿಸೈನ್ ಮಾಡ್ಕೊಂಬಂದು ಊರಲ್ಲಿದ್ದರೂ ಸಮೇತನು ಅಂಥವ್ರಿಗೂ ಸಹ ನೀವು ಮತವನ್ನು ಹಾಕಿ ಗೆಲ್ಲಿಸಿ ಬಿಡಿ. ಈ ಹೈಕಮಾಂಡು ಅವ್ರು ಹೇಳಿದ್ರು ಇವ್ರು ನೋಡ್ರಿ, ಇಡೀ ಭಾರತ ದೇಶದಲ್ಲಿ ಗ್ರಾಮ ಪಂಚಾಯಿತಿಯ ಎಲೆಕ್ಷನ್ನು ಯಾವ ಹೈಕಮಾಂಡ್ಗೂ ಸೇರಲ್ಲ. ಇವರು ಅದನ್ನೊಂದು ಸಿಸ್ಟಮ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ತಾಲೂಕ್ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿಯಲ್ಲಿ ಚಿಹ್ನೆಗಳು ಬರ್ತವೆ, ಗ್ರಾಮ ಪಂಚಾಯಿತಿಯಲ್ಲಿ ಯಾವ ಚಿಹ್ನೆ ಬರುತ್ತೆ? ಊರು ಹಾಳು ಮಾಡೋದೇ ಈ ಮೇಲ್ಗಡೆ ಸ್ಟೆಪ್ಗಳು. ಅದಕ್ಕೋಸ್ಕರ ನಾವು ನಮ್ಮ ಊರನ್ನು ಬಿಗಿ ಇಟ್ಕೋಬೇಕು ಅಂತ ಹೇಳಿದರೆ ನಮಗೆ ಸ್ಪಂದಿಸ್ತಕ್ಕಂಥ ವ್ಯಕ್ತಿಗಳನ್ನು ಆಯ್ಕೆ ಮಾಡ್ಕೋಬೇಕು. ನೋಡಿ, ಈಗ ಊರಲ್ಲಿ ಗೋಮಾಳ ಜಮೀನು ಇರ್ತವೆ, ಅದನ್ನು ಮಾಡಿಸ್ಕೊಡ್ರಿ ಅಂತ ಹೇಳಿದ್ರೆ BJP ಹೇಳಬೇಕು, ಕಾಂಗ್ರೆಸ್ ಹೇಳಬೇಕು ಅಂತ ಹೇಳ್ತಾರೆ. ಉದಾಹರಣೆ ನಾನು ನಿಮಗೆ ಹೇಳ್ತಾ ಇರ್ತಕ್ಕಂಥದ್ದು. ಅದರಲ್ಲೂ ಸಹ ಶಿರ್ಮಗೊಂಡನಹಳ್ಳಿ ಗ್ರಾಮ ಪಂಚಾಯತಿಯಲ್ಲಿರ್ತಕ್ಕಂಥ ಜನರೇ, ಹಣ ಎಂಡದ ವಿಚಾರವನ್ನು ಬಿಡಿ. 30 ವರ್ಷದಿಂದ ನಿಮಗೆ ಅಲ್ಲೊಂದು ಸೈಟ್ ಕೊಟ್ಟಿಲ್ಲ. ಅದಕ್ಕೆ ಯಾರು ಸಹಾಯಕವಾಗಿ ಪೂರಕವಾಗಿ ನಿಮಗೆ ಸಹಾಯ ಮಾಡ್ತಾರೋ ಅದಕ್ಕೆ ಹೋಗಿ. ಇವಾಗ ಹೇಳ್ತಾ ಇದ್ದಾರೆ ಉಸ್ತುವಾರಿ ಸಚಿವರಿಗೆ ಹೇಳಿ ಮಾಡಿಸ್ತೀನಿ, ಅಧಿಕಾರಿಗೆ ಹೇಳಿ ಮಾಡಿಸ್ತೀನಿ ಅಂತ. ಎಲೆಕ್ಷನ್ ಬಂದಿದೆಯಲ್ಲ ಅದಕ್ಕೆ ಅಲ್ವಾ? ಯಾವ ಪಕ್ಷದವರು ನಿಮಗೆ ಮಾಡಿಕೊಡಲ್ಲ. ನೀವು ಅಧಿಕಾರಿಗಳ ಹತ್ರ ನೇರವಾಗಿ ಹೋಗಿ ಕುತ್ಕೋಬೇಕು. ಉಸ್ತುವಾರಿ ಅವ್ರು ಇದ್ದಾರೆ, ಅವ್ರಿರೋದೇ ನಮ್ಮ ಕೆಲಸ ಮಾಡಿಕೊಡ್ಲಿಕ್ಕೆ ಅಲ್ವಾ? ಅಧಿಕಾರಿಗಳು ಬಿಡಿ, ಇವತ್ತಿನ ಅಧಿಕಾರಿಗಳು ಯಾವ ಮಟ್ಟಕ್ಕೆ ಆಗ್ಬಿಟ್ಟಿದ್ದಾರೆ ಅಂತ ಹೇಳಿದ್ರೆ, ಇಲ್ಲಿ ನೋಡ್ರಿ, ಇಲ್ಲಿ ಅವನೊಬ್ಬ ಪುಣ್ಯಾತ್ಮ ಗ್ಯಾಂಗ್ ರೇಪ್ ಆಗಿದೆ, 2 ಲಕ್ಷ ಕೊಟ್ಟರೆ ಕೇಸಿಂದಲೇ ಹೊರಗಾಕ್ತಾನಂತೆ. ಎಂತೆಂಥ ಈ ಡಿಪಾರ್ಟ್ಮೆಂಟು ಏನು ಥೂ ವಲಸೆದ್ದು ಹೋಗ್ಬಿಟ್ಟಿದೆ ಕಣ್ರಿ ಇದು. ಪೊಲೀಸ್ ಇಲಾಖೆನೂ ವಲಸೆದ್ದೋಗಿದೆ, ಗ್ರಾಮ ಪಂಚಾಯಿತಿನೂ ವಲಸೆದ್ದೋಗಿದೆ, ರಾಜಕೀಯ ವ್ಯವಸ್ಥೆನೂ ವಲಸೆದ್ದೋಗ್ಬಿಟ್ಟಿದೆ. ಯಾವುದ್ರ ಬಗ್ಗೆ ಮಾತಾಡೋಣ ಅಂತ ಹೋದ್ರೂ ವಲಸೆದ್ದೋಗಿರೋ ಇಲಾಖೆಗಳೇ ಸಿಗ್ತಾ ಇದ್ದಾವೆ. ಯಾವುದಾದ್ರೂ ಒಂದು ಒಳ್ಳೆ ಇಲಾಖೆ ಇದ್ರೆ ಹೇಳ್ರಿ ಅತ್ಲಾಗೆ. ಏನು ಕರ್ಮನಪ್ಪ, ಬೆಳಗ್ಗೆ ಕೂತ್ಕೊಂಡ್ರೆ ಸ್ಟುಡಿಯೋದಲ್ಲಿ ಬರೀ ಇಂಥರವೇ ಮಾತಾಡಬೇಕಾಗುತ್ತೆ. ಮತ್ತೆ ಮುಂದಿನ ವಿಚಾರದಲ್ಲಿ ಮುಂದಿನ ಸ್ಟೋರಿಯೊಂದಿಗೆ ಬರ್ತೀನಿ. ಇದು ನಿಮ್ಮದೇ ಧ್ವನಿ, ನಿಮ್ಮದೇ ಶಕ್ತಿ. ನಮಸ್ಕಾರ.